ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಹಾಯ್ ಫ್ರೆಂಡ್ಸ್, Masth Magaa.comನ ಮಿಡ್ ಡೇ ಸ್ಪೆಷಲ್ ಪೊಲಿಟಿಕಲ್ ಬುಲೆಟಿನ್ಗೆ ಸ್ವಾಗತ. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ ಈ ಸಲ INDIA ಕೂಟ ವಿಪಕ್ಷ ಸ್ಥಾನದಲ್ಲೇ ಉಳಿತೀವಿ ಅಂತ ತೀರ್ಮಾನ ಮಾಡಿದೆ. ಬಾಯ್ಬಿಟ್ಟು ಹೇಳಿಲ್ಲ, ಆದರೆ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತಗೋತೀವಿ ಅಂತ ಹೇಳಿ ಈ ಮೂಲಕ ಸದ್ಯಕ್ಕೆ ಸರ್ಕಾರ ರಚಿಸೋ ಕಸರತ್ತಿನಿಂದ ದೂರ ಉಳಿತಾ ಇರೋದನ್ನ ಕ್ಲಿಯರ್ ಮಾಡಿದ್ದಾರೆ. ಅಂದ ಹಾಗೆ ರಿಸಲ್ಟ್ ಬರೋ ತನಕ ನಾವೇ ಸರ್ಕಾರ ಮಾಡ್ತೀವಿ, ಗೇಮ್ is on ಅನ್ನೋ ಮಾತನ್ನ INDIA ಕೂಟದ ನಾಯಕರು ಹೇಳ್ತಾ ಇದ್ರು. ಆದರೆ ಬಹುಮತ ಪಡೆಯೋಕೆ ವಿಫಲರಾದ ಕಾರಣ ಈ ಸಲ 234 ಸೀಟು ಬಂದ ಕಾರಣ ಮೆಜಾರಿಟಿಗೆ INDIA ಕೂಟಕ್ಕೆ ಇನ್ನೂ 38 ಸೀಟ್ ಬೇಕು. ಅದು ಎಲ್ಲಿಂದಲೂ ಕೂಡ ಅರೇಂಜ್ ಆಗೋ ಲಕ್ಷಣ ಕಾಣಿಸ್ತಾ ಇಲ್ಲ. ನಿತೀಶ್ ಮತ್ತು TDPಯನ್ನ ಸೆಳೆದುಕೊಳ್ಳೋ ಪ್ರಯತ್ನ ನಡೆದಿದ್ದ ಬಗ್ಗೆ ಸುದ್ದಿಯಾಗಿತ್ತು. ಆದರೆ ನಾಯ್ಡು ಮತ್ತು ನಿತೀಶ್ ಕುಮಾರ್ NDA ಕೂಟದಲ್ಲೇ ಉಳಿತೀವಿ ಅನ್ನೋದನ್ನ ಕ್ಲಿಯರ್ ಮಾಡಿರೋದ್ರಿಂದ ಇವರಿಗೆ ಸರ್ಕಾರ ನಡೆಸೋ ಪಾಸಿಬಿಲಿಟಿ ದೂರ ಆಗಿದೆ. ಹೀಗಾಗಿ INDIA ಕೂಟ ವಿಪಕ್ಷವಾಗಿ ಕೆಲಸ ಮಾಡೋಕೆ ಈಗ ರೆಡಿ ಆಗ್ತಾ ಇದೆ. ಆದ್ರೂ ಕೂಡ ಆರಂಭದಲ್ಲಿ ಚೂರು ಪ್ರಯತ್ನ ಪಟ್ಟಂಗೆ ತೋರಿಸ್ಕೊಂಡಿದ್ದು ಯಾಕೆ ಅಂತ ಹೇಳಿದ್ರೆ, ಅಲ್ಲಿ INDIA ಕೂಟದ ಮೀಟಿಂಗ್ ನಲ್ಲಿ ಕೆಲವೊಂದಷ್ಟು ನಾಯಕರುಗಳು, ಈ ಸಂಜಯ್ ರಾವತ್ ಶಿವಸೇನೆಯವರು, ಅವ್ರು ಸೇರಿದಂತೆ ಒಂದಷ್ಟು ಜನ, ನಾವು ಎಫರ್ಟ್ ಹಾಕೇ ಇಲ್ಲ ಅಂತ ಅನ್ಸೋದು ಬೇಡ, ನಮಗೆ ವೋಟ್ ಹಾಕಿರೋ ಜನಕ್ಕೆ, ನಮ್ಮ ಮತ ಬ್ಯಾಂಕ್ಗೆ ನಾವು ಒಂದು ಮೆಸೇಜನ್ನು ಪಾಸ್ ಮಾಡಬೇಕು, ನಾವು ಟ್ರೈ ಮಾಡಿದ್ವಿ ಅನ್ನೋ ಮೆಸೇಜ್ ಪಾಸ್ ಮಾಡಬೇಕು. ಸುಮ್ಮನೆ ರಿಸಲ್ಟ್ ಬಂದ ತಕ್ಷಣ ಪ್ರತಿಪಕ್ಷದಲ್ಲಿ ಕೂರ್ತೀವಿ ಅಂತ ಹೇಳೋದು ಬೇಡ, ಅಟ್ಲೀಸ್ಟ್ ನಮಗೆ ವೋಟ್ ಹಾಕದಂತ ನಮ್ಮ ಮತ ಬ್ಯಾಂಕ್ಗೆ ನಾವೊಂದು ಟ್ರೈ ಮಾಡಿದ್ವಿ ಅನ್ನೋ ಒಂದು ಸಂದೇಶ ರವಾನಿಸಬೇಕು, ಆ ಮೂಲಕ ನಿರಾಶೆ ಆಗದಿರೋ ಥರ ನೋಡ್ಕೋಬೇಕು ಅನ್ನೋ ಒಂದು ಚರ್ಚೆ ನಡೆದಿತ್ತಂತೆ. ಅದಕ್ಕಾಗಿಯೇ ಆರಂಭದಲ್ಲಿ ನೋಡೋಣ, ಎಲ್ಲ ಅವಕಾಶ ಇದೆ, ಮುಕ್ತವಾಗಿದೆ ಅವಕಾಶ, ಯಾರಿಗೂ ಮೆಜಾರಿಟಿ ಬಂದಿಲ್ಲ, ನಾವು ಟ್ರೈ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಒಂದಷ್ಟು ಹೇಳಿಕೆಗಳನ್ನು ಹರಿಬಿಡಲಾಗಿತ್ತು ಆರಂಭದ ಮೊದಲ ಒಂದು 24ರಿಂದ 48 ಗಂಟೆಗಳ ಅವಧಿಯಲ್ಲಿ. ಮತ್ತೊಂದು ಕಡೆ Rahul Gandhi ಈ ಸಲ Lok Sabha ಯಲ್ಲಿ ವಿಪಕ್ಷ ನಾಯಕ ಆಗಬೇಕು ಅನ್ನೋ ಕೂಗು Congress ಪಾರ್ಟಿಯಲ್ಲಿ ಜೋರಾಗಿ ಕೇಳಿಬರ್ತಾ ಇದೆ. ಈ ಬಗ್ಗೆ ಪಕ್ಷದಲ್ಲಿ ಮಹತ್ವದ ಚರ್ಚೆ ಆಗಿದ್ದು ಅಂತಿಮ ನಿರ್ಧಾರ ಕೈಗೊಳ್ಳೋದೊಂದೇ ಬಾಕಿ ಅಂತ ಹೇಳಲಾಗ್ತಾ ಇದೆ. ಈ ಸಲದ Lok Sabha ಚುನಾವಣೆಯಲ್ಲಿ Congress ಪಕ್ಷಕ್ಕೆ 99 ಸೀಟ್ ಸಿಕ್ಕಿದ್ದು ಅಧಿಕೃತ ವಿಪಕ್ಷ ಸ್ಥಾನ ಆಗ್ತಾ ಇದ್ದಾರೆ. ಇಷ್ಟು ದಿನ Lok Sabha ಯಲ್ಲಿ Congress ಸಂಸದೀಯ ಪಕ್ಷದ ನಾಯಕನಾಗಿ ಅಧೀರ್ ರಂಜನ್ ಚೌಧರಿ ಇದ್ರು. ವಿಪಕ್ಷ ಅಲ್ಲ, Congress ಪಾರ್ಟಿಯ Lok Sabha ಯ ಲೀಡರ್ ಆಗಿ ಅವರಿದ್ರು. ಆದರೆ ಈ ಸಲ ಅವರು ಕ್ರಿಕೆಟಿಗ ಯೂಸುಫ್ ಪಠಾಣ್ ವಿರುದ್ಧ ಸೋತಿದ್ದಾರೆ. ಹೀಗಾಗಿ ಮತ್ತಿನ್ಯಾರನ್ನೋ ಕೂರಿಸಿ Rahul Gandhi ಮೂರನೇ ಲೈನಲ್ಲಿ ಕುತ್ಕೊಳ್ಳೋದರ ಬದಲಿಗೆ ಪಾರ್ಲಿಮೆಂಟಲ್ಲಿ ಈ ಅಪಾರ್ಚುನಿಟಿ ಸಿಕ್ಕಿದೆ, ಪ್ರತಿಪಕ್ಷ ನಾಯಕ ಆಗಿ ಒಂದು ಪ್ರೊಫೈಲ್ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಅಪಾರ್ಚುನಿಟಿ ಮಿಸ್ ಮಾಡಬಾರ್ದು ಅಟ್ಲೀಸ್ಟ್ ಈ ಸಲ ಅಂತ ಹೇಳಿ Congress ಪಾರ್ಟಿ ಒಳಗೆ ಅವರಿಗೆ ಆಗಿ ಆಗಿ ಅಂತ ಹೇಳ್ತಾ ಇದ್ದಾರಂತೆ. ಅಂತಿಮ ನಿರ್ಧಾರ ನೀವೇ ಮಾಡಿ ಅಂತ ಅವರಿಗೇನೆ ಬಿಟ್ಟಿದ್ದಾರೆ ಅನ್ನೋ ಮಾಹಿತಿ ಎಲ್ಲ ಬರ್ತಾ ಇದೆ. ನಾವು ಕೂಡ ಈಗ ಆಲ್ರೆಡಿ ಮಾಡಿರೋ Congress ಪಾರ್ಟಿ ಮುಂದೇನು ಅನ್ನೋ ವಿಶೇಷ ವರದಿಯಲ್ಲೂ ಕೂಡ ಇದೇ ಮಾತನ್ನ ಹೇಳಿದ್ವಿ. Rahul Gandhi ಗೆ ಗೋಲ್ಡನ್ ಅಪಾರ್ಚುನಿಟಿಗಳೆಲ್ಲ ಮಿಸ್ ಮಾಡ್ಕೊಂಡಿದ್ದಾರೆ. ಮನಮೋಹನ್ ಸಿಂಗ್ ಸರ್ಕಾರದ ಅವಧಿಯಲ್ಲಿ ಅವರಿಗೆ ಬೇಕಾದ ಖಾತೆಯನ್ನು ಆಯ್ಕೆ ಮಾಡಿಕೊಂಡು ಒಂದು ಇಂಪಾರ್ಟೆಂಟ್ ಸಚಿವ ಆಗಿ ಪರ್ಫಾರ್ಮೆನ್ಸ್ ತೋರಿಸಿ ಅವರ ರೆಸ್ಯೂಮೆಯನ್ನು ಬಿಲ್ಡ್ ಮಾಡ್ಕೋಬೋದಾಗಿತ್ತು, ಅವರ ಸಿವಿಯನ್ನು ಸ್ಟ್ರಾಂಗ್ ಮಾಡ್ಕೋಬೋದಾಗಿತ್ತು. ಅದನ್ನು ಮಾಡಿಲ್ಲ. ಕಳೆದ 10 ವರ್ಷಗಳಲ್ಲೂ ಕೂಡ Lok Sabha ಯಲ್ಲಿ Congress ನಾಯಕ ಆಗಬಹುದಾಗಿತ್ತು, ಅದಾಗಿಲ್ಲ. 2 ಮತ್ತು 3ನೇ ರೋನಲ್ಲಿ ಕೂತ್ಕೊಂಡಿರ್ತಾ ಇದ್ರು, ಮುಂದೆ ಬೇರೆಯವ್ರನ್ನ ಬಿಡ್ತಾ ಇದ್ರು. ಅವರು ಮುಂದೆ ನಿಂತ್ಕೊಂಡು ಸರ್ಕಾರವನ್ನು ನಾನು ಲೀಡರ್ಶಿಪ್ ವಹಿಸಿ ಕೌಂಟರ್ ಮಾಡ್ತೀನಿ ಅನ್ನೋ ಒಂದು ಧೈರ್ಯವನ್ನು ತೋರಿಸ್ಲಿಲ್ಲ. ಈಗ ಅಧಿಕೃತ ವಿಪಕ್ಷ ನಾಯಕ ಆಗೋ ಅವಕಾಶ ಕಣ್ಮುಂದೆ ಇದೆ. ಇದನ್ನ ಕೂಡ ಮಿಸ್ ಮಾಡ್ಕೊಂಡ್ರೆ, ನಾನು ಆದ್ರೆ PMA ಆಗಬೇಕು ಅಂತ ಮತ್ತೆ ಹಿಂದಿನ ಲೈನಲ್ಲಿ ಹೋಗಿ ಕೂತ್ಕೊಂಡ್ರೆ ಅದಕ್ಕಿಂತ ದೊಡ್ಡ ಮೂರ್ಖತನ ಯಾವುದೂ ಇರೋದಿಲ್ಲ ಅಂತ ನಾವು ಆ ವರದಿಯಲ್ಲೂ ಕೂಡ ಹೇಳಿದ್ವಿ. ಸೊ ಏನ್ ಮಾಡ್ತಾರೆ ನೋಡಬೇಕು Rahul Gandhi. ಆದರೆ ಗಮನಿಸಬೇಕಾದ ಸಂಗತಿ ಅಂದ್ರೆ, ವಿಪಕ್ಷ ನಾಯಕ ಆದ್ರೆ ಯಾವತ್ತೋ ಒಂದೊಂದು ಸ್ಪೀಚ್ ಕೊಟ್ರೆ ಸಾಕಾಗೋದಿಲ್ಲ. ಮುಂದೆ ನಿಂತ್ಕೊಂಡು ಫಸ್ಟ್ ರೋ ಅಲ್ಲಿ ಕುಳಿತುಕೊಂಡು ಸರ್ಕಾರವನ್ನ ದಿನನಿತ್ಯ ಟಾರ್ಗೆಟ್ ಮಾಡಬೇಕು, ಕ್ವಶನ್ ಮಾಡಬೇಕು, ಕೌಂಟರ್ ಮಾಡಬೇಕು, ಪಾಲಿಸಿಗಳಿಗೆ ಹೊಸ ದಿಕ್ಕುಗಳನ್ನು ಕೊಡೋಕೆ ಪ್ರಯತ್ನ ಪಡಬೇಕು, ವ್ಯಾಲ್ಯೂ ಆ್ಯಡ್ ಮಾಡಬೇಕು. ಅದು ಸದನದ ಒಳಗೂ ಕೂಡ ಹೊರಗೂ ಕೂಡ ಸರ್ಕಾರದ ವಿರುದ್ಧ ಇರುವ ಜನರ ವಾಯ್ಸ್ ಆಗಬೇಕಾಗತ್ತೆ. ಅವಾಗೇನಾಗುತ್ತೆ, Rahul Gandhi ಯ ಸಾಮರ್ಥ್ಯ, ವೀಕ್ನೆಸ್ ಎಲ್ಲವೂ ಕೂಡ ಲೈಮ್ ಲೈಟಿಗೆ ಬರುತ್ತೆ. ಅದಕ್ಕೆ ಅವ್ರು ರೆಡಿ ಇದ್ದಾರಾ, ತಗೊಳ್ತಾರಾ ನೋಡ್ಬೇಕೀಗ. ಇನ್ನೊಂದ್ ಕಡೆ RSS BJP ನಾಯಕರೆಲ್ಲ ಸೇರಿ ದೊಡ್ಡ ಮೀಟಿಂಗ್ ಮಾಡ್ತಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. BJP ಯಿಂದ ರಾಜನಾಥ್ ಸಿಂಗ್, ಅಮಿತ್ ಶಾ, JP Nadda ಸೇರಿ ಅನೇಕರು ಭಾಗಿಯಾಗ್ತಾ ಇದ್ದಾರೆ. RSS general secretary Dattatreya Hosabale, BJP ರಾಷ್ಟ್ರೀಯ ಪ್ರಧಾನ ಸಂಘಟನಾ ಕಾರ್ಯದರ್ಶಿ BL Santosh ಅವರು ಸೇರಿ ಎಲ್ಲರೂ ಈ ಕುರಿತು ಮೀಟಿಂಗ್ ಮಾಡ್ತಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. NDA ಮೀಟಿಂಗ್ಗಿಂತ ಮೊದಲೇ ಈ ಮೀಟಿಂಗ್ ಅನ್ನ ನಡೆಸಲಾಗ್ತಾ ಇದೆ. ಅತ್ತ ದೇಶದ ಎಲ್ಲ BJP ಸಂಸದರು ಹಾಗೂ ಮುಖ್ಯಮಂತ್ರಿಗಳಿಗೆ Delhi ಗೆ ಬರುವಂತೆ BJP ಸೂಚನೆಯನ್ನ ಕೂಡ ಕೊಟ್ಟಿದೆ. Modi ಮೂರನೇ ಅವಧಿಯ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ತಯಾರಿಗಳು ನಡೀತಾ ಇವೆ. ಈಗ ಅಕ್ಕಪಕ್ಕದ ದೇಶಗಳ ನಾಯಕರಿಗೂ ಕೂಡ ಇದಕ್ಕೆ ಆಹ್ವಾನವನ್ನು ಕೊಡಲಾಗಿದೆ. ಬಾಂಗ್ಲಾದೇಶ ಪ್ರಧಾನಿ ಶೇಖ್ ಹಸೀನಾ, ಶ್ರೀಲಂಕಾ ಅಧ್ಯಕ್ಷ ರನಿಲ್ ವಿಕ್ರಮಸಿಂಘೆ ಸೇರಿ ಭೂತಾನ್, ನೇಪಾಳ ಹೀಗೆ ಅನೇಕ ದೇಶಗಳ ನಾಯಕರು ಭಾರತಕ್ಕೆ ಬರ್ತಾರೆ. PM Narendra Modi phone call ಮೂಲಕ ಅವರಿಗೆ ಆಹ್ವಾನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ಗೆ ಆಹ್ವಾನ ಕೊಟ್ಟಿರೋ ಬಗ್ಗೆ ಯಾವುದೇ ಮಾಹಿತಿ ಲಭ್ಯ ಆಗ್ತಾ ಇಲ್ಲ. ನರೇಂದ್ರ Modi ಅವರು 2014ರಲ್ಲಿ ಮೊದಲ ಬಾರಿ ಪ್ರಧಾನಿಯಾಗಿದ್ದಾಗ ಪಾಕಿಸ್ತಾನದ ಪ್ರಧಾನಿಗೂ ಆಹ್ವಾನವನ್ನು ಕೊಟ್ಟಿದ್ರು. ಆಗ ಈಗ ಪಾಕ್ ಪ್ರಧಾನಿಯಾಗಿರೋ ಶಹಬಾಜ್ರ ಅಣ್ಣ ನವಾಜ್ ಶರೀಫ್ ಪ್ರಧಾನಿಯಾಗಿದ್ರು. ಅವರು ಭಾರತಕ್ಕೆ ಬಂದು Modi ಪ್ರಮಾಣವಚನ ಕಾರ್ಯಕ್ರಮಕ್ಕೆ ಮುಂದ್ಗಡೆ ಕುಳಿತುಕೊಂಡು ಸಾಕ್ಷಿ ಕೂಡ ಆಗಿದ್ರು. ಅದಾದ್ಮೇಲೆ ಬಹಳಷ್ಟು ಡೆವಲಪ್ಮೆಂಟ್ ಆಗಿದೆ. ಪಾಕಿಸ್ತಾನ ಪ್ರಾಯೋಜಿತ ಉಗ್ರ ದಾಳಿಗಳು, ಅದಕ್ಕೆ ಪ್ರತಿಯಾಗಿ ನಾವು ಅವ್ರ ಮೇಲೆ ಮಾಡಿದ ದಾಳಿಗಳು, ಸಂಬಂಧ ಇಲ್ಲ, ಕಡಿದುಕೊಂಡಿದ್ದೀವಿ ನಾವು ಸಂಬಂಧವನ್ನು. ಹಾಗಾಗಿ ಈ ಕ್ಷಣದವರೆಗೂ ಕೂಡ ಪಾಕಿಸ್ತಾನಕ್ಕೆ ಆಹ್ವಾನ ಕೊಟ್ಟಿರೋ ಯಾವ ಮಾಹಿತಿನೂ ಬಂದಿಲ್ಲ. ಇನ್ನು NDA ಮಿತ್ರ ನಿತೀಶ್ ಕುಮಾರ್ ಅವರು Modi ಪ್ರಧಾನಿ ಆಗೋ ತನಕ, ಅಂದ್ರೆ ಪ್ರಮಾಣ ವಚನ ಮುಗಿಯೋ ತನಕವೂ ಅಲ್ಲೇ ಇರ್ತಾರೆ ಅಂತ ಅವರ ಪಕ್ಷದವರು ಹೇಳಿದ್ದಾರೆ. NDA ಮಿತ್ರ ಪಕ್ಷಗಳ ಸಾಲು ಸಾಲು ಮೀಟಿಂಗ್ಗಳು ಇರೋದ್ರಿಂದ ಅದನ್ನೆಲ್ಲ ಮುಗಿಸ್ಕೊಂಡೇ ನಿತೀಶ್ ಬಿಹಾರಕ್ಕೆ ಹೋಗ್ತಾರೆ ಅಂತ JDU ನಾಯಕರು ಹೇಳಿದ್ದಾರೆ. ಇನ್ನೊಂದು ಕಡೆ TDP meeting ಕೂಡ ನಡೆಯುತ್ತಂತೆ. ಚಂದ್ರಬಾಬು ನಾಯ್ಡು ಸೇರಿ ಪಕ್ಷದ ಹಿರಿಯ ನಾಯಕರು ಸಂಸದರೊಂದಿಗೆ ಮೀಟಿಂಗ್ ನಡೆಸ್ತಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ಜೂನ್ 9ಕ್ಕೆ ಚಂದ್ರಬಾಬು ನಾಯ್ಡು CM ಆಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈಗ ಆ ಕಾರ್ಯಕ್ರಮವನ್ನ 12ನೇ ತಾರೀಕಿಗೆ ಮುಂದೂಡಿಕೆ ಮಾಡಲಾಗಿದೆ. Modi ಕೂಡ ಹೋಗಬಹುದು, ಅಮರಾವತಿಯಲ್ಲೇ ಪದಗ್ರಹಣ ಕಾರ್ಯಕ್ರಮ ನಡೆಯುತ್ತೆ ಅಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಮತ್ತೊಂದು ಕಡೆ Uttar Pradesh ದಲ್ಲಿ BSP ಈ ಸಲ ಹೀನಾಯ ಪ್ರದರ್ಶನ ತೋರಿರೋದಕ್ಕೆ ಪಕ್ಷದ ವರಿಷ್ಠೆ ಮಾಯಾವತಿ ಮುಸ್ಲಿಂ ಸಮುದಾಯವನ್ನ ಬ್ಲೇಮ್ ಮಾಡಿದ್ದಾರೆ. ಕಳೆದ ಸಲ ಮಾಯಾವತಿಯವರ ಪಾರ್ಟಿ SP ಜೊತೆಗೆ ಸೇರಿ ಮೈತ್ರಿ ಮಾಡಿಕೊಂಡು 10 ಸೀಟ್ ಗೆದ್ದಿತ್ತು. ಈ ಸಲ 0ಗೆ ಕುಸಿದಿದೆ. ಈ ವಿಚಾರವಾಗಿ ಮಾತನಾಡಿದ ಮಾಯಾವತಿ, ಮುಸ್ಲಿಂ ಸಮುದಾಯ BSPಯ ಇಂಪಾರ್ಟೆಂಟ್ ಭಾಗ. ಕಳೆದ ಚುನಾವಣೆಯಲ್ಲಿ ಮತ್ತು ಈ ಬಾರಿ ಚುನಾವಣೆಯಲ್ಲಿ BSP ಮುಸ್ಲಿಮರಿಗೆ ದೊಡ್ಡ ಪ್ರಮಾಣದಲ್ಲಿ ಟಿಕೆಟ್ ಕೊಟ್ಟಿತ್ತು. ಆದರೆ BSPಯನ್ನ ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಅವರು ಸೋತಿದ್ದಾರೆ ಮುಸ್ಲಿಮರು. ಸೊ ಮುಂದಿನ ದಿನಗಳಲ್ಲಿ ಅವರಿಗೆ ಟಿಕೆಟ್ ಕೊಡೋಕ್ಕಿಂತ ಮುಂಚೆ ಎರಡೆರಡು ಸಲ ಥಿಂಕ್ ಮಾಡಬೇಕು, ಪಕ್ಷಕ್ಕೆ ಹಾನಿಯಾಗದ ರೀತಿಯಲ್ಲಿ ಟಿಕೆಟ್ ಹಂಚಿಕೆ ಮಾಡಬೇಕು ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಈ ಚುನಾವಣೆಯಲ್ಲಿ BSP ಸುಮಾರು 35 ಮುಸ್ಲಿಂ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಟ್ಟಿತ್ತು, 35. ಆದರೆ ಈ ಬಾರಿ Uttar Pradesh ದಲ್ಲಿ SP Congress ಜೊತೆಯಾಗಿ ಹೋಗಿದ್ರಿಂದ ಹೆಚ್ಚಿನ ಮುಸ್ಲಿಂ ಮತಗಳು ಅವರ ಪರವಾಗಿ ಬಿದ್ದಿವೆ. ಹೀಗಾಗಿ BSP ನಾಯಕಿ ಈ ರೀತಿ ಹೇಳಿದ್ದಾರೆ. ಈ ಮೂಲಕ ಕಳೆದ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಯಾವ ತರ ಇಲ್ಲಿ ಮಾತನಾಡಿದ್ರು, ಹೆಚ್ಚು ಕಮ್ಮಿ ಅದೇ ರೀತಿ ಹೇಳಿಕೆಯನ್ನ BSP ನಾಯಕಿ ಕೂಡ ಕೊಟ್ಟಿದ್ದಾರೆ. ಇನ್ನೊಂದ್ ಕಡೆ ಪಶ್ಚಿಮ ಬಂಗಾಳದಲ್ಲಿ Congress ಮೈತ್ರಿಗೆ ಎಡಪಕ್ಷಗಳು ಗುಡ್ ಬೈ ಹೇಳಿದೆ. Congress ಜೊತೆಗಿನ ಮೈತ್ರಿಯಿಂದ ಯಾವುದೇ ಪ್ರಯೋಜನ ಆಗಿಲ್ಲ, ಮುಂದೆ ರಾಜ್ಯದಲ್ಲಿ Congress ಜೊತೆ ಯಾವುದೇ ಮೈತ್ರಿ ಮಾಡಿಕೊಳ್ಳಲ್ಲ ಅಂತ ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಅಂದ್ರೆ AIFB ಪಕ್ಷ ಮತ್ತು ಕ್ರಾಂತಿಕಾರಿ ಸಮಾಜವಾದಿ ಪಕ್ಷ RSP ಹೇಳಿವೆ. ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿ ಕಮ್ಯುನಿಸ್ಟರು, ಎಡಪಕ್ಷಗಳು ಮತ್ತು Congress ಸೇರಿ ಮೈತ್ರಿ ಮಾಡಿಕೊಂಡಿದ್ರು. ಆದರೆ ಈ ಎಲ್ಲರ ಸಾಧನೆ ಕೂಡ ಝೀರೋ ಇದೆ. ಮಾಲ್ಡಾ ದಕ್ಷಿಣದಲ್ಲಿ Congress ಒಂದು ಸ್ಥಾನ ಗೆದ್ದಿದ್ ಬಿಟ್ರೆ ಮಮತಾ ಅವರ ತೃಣಮೂಲ Congress 29 ಸ್ಥಾನಗಳನ್ನ, BJP 12 ಸ್ಥಾನಗಳನ್ನ ಗೆದ್ದಿತ್ತು. ಸುಮಾರು 33 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದ ಎಡಪಕ್ಷಗಳಿಗೆ ಒಂದೇ ಒಂದು ಸೀಟ್ ಕೂಡ ಬಂದಿಲ್ಲ. ಹೀಗಾಗಿ ಮೈತ್ರಿ ಇಲ್ಲ ಅಂತ ಹೇಳಿದೆ. ಆತ ಶರದ್ ಪವಾರ್ ಅವರ NCPಗೆ ಅಜಿತ್ ಬಣದ 16ರಿಂದ 17 ಶಾಸಕರು ವಾಪಸ್ ಆಗ್ತಾರೆ ಅನ್ನೋ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಈ ಬಗ್ಗೆ ಶರದ್ ಪವಾರ್ ಬಣದ ನಾಯಕರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. NDAನ ಮೀಟಿಂಗು ಕೂಡ ಅಜಿತ್ ಪವಾರ್ ಬಂದಿರಲಿಲ್ಲ, ಸ್ಕಿಪ್ ಮಾಡಿದ್ರು. ಮತ್ತೊಂದು ಕಡೆ Punjab ನಲ್ಲಿ ದೇಶ ವಿರೋಧಿ ಖಲಿಸ್ತಾನ್ ಕೂಗು ಅಮೃತ್ಸರ್ನ ಗೋಲ್ಡನ್ ಟೆಂಪಲ್ನಲ್ಲೇ ಕೇಳಿಬಂದಿದೆ. ಆಪರೇಷನ್ ಬ್ಲೂ ಸ್ಟಾರ್ಗೆ 40 ವರ್ಷ ಸಂದ ಹಿನ್ನೆಲೆಯಲ್ಲಿ ಅದನ್ನು ವಿರೋಧಿಸಿ ಪ್ರತಿಭಟಿಸಲಾಗ್ತಾ ಇತ್ತು. ಈ ಹೊತ್ತಲ್ಲಿ ಬಿಂದ್ರನ್ವಾಲೆ ಮತ್ತು ಇನ್ನಿತರ ಸಿಖ್ ಪ್ರತ್ಯೇಕತಾವಾದಿಗಳ ಚಿತ್ರ ಹಿಡಿದು ಘೋಷಣೆ ಕೂಗಲಾಗಿದೆ. ಆಘಾತಕಾರಿ ಸಂಗತಿ ಅಂದ್ರೆ ಈ ಘೋಷಣೆ ಕೂಗೋ ವೇಳೆ ಶಿರೋಮಣಿ ಅಕಾಲಿದಳ ಅಮೃತ್ಸರ್ ಇದರ ಚೀಫ್ ಸಿಮ್ರಂಜಿತ್ ಸಿಂಗ್ ಮನ್ ಕೂಡ ಇದ್ರು. ಮೊನ್ನೆಯಷ್ಟೇ ಚುನಾವಣೆಯಲ್ಲಿ ಪಾತಕಿ ಅಮೃತ್ ಪಾಲ್ ಸಿಂಗ್ ಕೂಡ ಇಲ್ಲಿ ಗೆದ್ದು ಹೋಗಿದ್ದ.
ಪ್ರತ್ಯೇಕತಾವಾದಿ ಈತ. ಮತ್ತೊಂದು ಕಡೆ ಇಂದಿರಾ ಗಾಂಧಿಯನ್ನ ಹತ್ಯೆ ಮಾಡಿದ್ದ ಬಿಯಾಂತ್ ಸಿಂಗ್ನ ಮಗ ಕೂಡ ಅಲ್ಲಿ ಸಂಸದನಾಗಿ ಆಯ್ಕೆಯಾಗಿದ್ದಾರೆ. ಸೊ Punjab ಎಷ್ಟು ಸೂಕ್ಷ್ಮ ಪರಿಸ್ಥಿತಿಯಲ್ಲಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಇಲ್ಲಿ. ಮತ್ತೊಂದು ಕಡೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಡೆದಿದೆ ಅಂತ ಹೇಳಲಾಗ್ತಾ ಇರೋ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಹಗರಣದ ತನಿಖೆಯನ್ನ ಸಿಬಿಐ ಕೈಗೆತ್ತಿಕೊಂಡಿದ್ದು, ನಾಗೇಂದ್ರ ಆಪ್ತರು ಎನ್ನಲಾದ ನಾಗರಾಜು ನೆಕ್ಕಂಟಿ, ನಾಗೇಶ್ವರರಾವ್ರ ಬಂಧನ ಆಗಿದೆ. ಇದರ ನಡುವೆನೇ ಈಗ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಚಿವ ನಾಗೇಂದ್ರ ರಾಜೀನಾಮೆ ಸಲ್ಲಿಸಬಹುದು. ಗುರುವಾರ ಅಂದ್ರೆ ಜೂನ್ 6ನೇ ತಾರೀಕು ರಿಸೈನ್ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕ ವರದಿಯನ್ನು ನಾವು ಮಾಡಿದೀವಿ, ನೀವು ಚೆಕ್ ಮಾಡಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು mid day special political bulletin. ಈ ಪೊಲಿಟಿಕಲ್ ಡೆವಲಪ್ಮೆಂಟ್ಸ್ ಏನಿದೆ ರಾಷ್ಟ್ರ ರಾಜಕಾರಣದಲ್ಲಿ ಚುನಾವಣೆ ಬಳಿಕ ಆಗ್ತಿರೋ ಎಲ್ಲ ಬೆಳವಣಿಗೆಗಳು, ಇದು ಇನ್ನೂ ಕೆಲ ದಿನಗಳು ಹೀಗೆ ಇರುತ್ತೆ, ಸಾಕಷ್ಟು ಚಟುವಟಿಕೆಗಳಿರುತ್ತೆ. ಅಲ್ಲಿ ತನಕ ನಾವು ಮಧ್ಯಾಹ್ನ ಕೂಡ ಒಂದು ವಿಶೇಷ ಬುಲೆಟಿನ್ ಮಾಡೋ ಮೂಲಕ ಫಾಸ್ಟ್ ಆಗಿ ನಿಮ್ಮ ಮುಂದೆ ಅಪ್ಡೇಟ್ಸ್ ಅನ್ನ ತರುವಂತ ಪ್ರಯತ್ನವನ್ನ ಮಾಡ್ತಾನೆ ಇರ್ತೀವಿ. ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ, ಹಾಗೆ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅನ್ನೋದು ನಿಮ್ಮಲ್ಲಿ ನಮ್ಮ ಮನವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.